ಸ್ನೇಹಿತರೆ ಹಾಗೂ 5ನೇ ತರಗತಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ 5ನೇ ತರಗತಿಯ ಪರಿಸರ ಅಧ್ಯಯನದ ಪಾಠ 12, ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಅಂದರೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ದ್ವಿತೀಯ ಸೆಮಿಸ್ಟರ್ನ ಮಧ್ಯದಲ್ಲಿ ಬರ್ತಕ್ಕಂಥ ಪರಿಸರ ಅಧ್ಯಯನದ ಪ್ರಶ್ನಾವಳಿಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ. Page no- 158ರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು: ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೆಯ ಬಿಟ್ಟ ಸ್ಥಳ: ಧಾತುವಿನಲ್ಲಿ ಒಂದೇ ರೀತಿಯ ಡ್ಯಾಶ್ಗಳ ಸಮೂಹವಿರುತ್ತದೆ. ಧಾತುವಿನಲ್ಲಿ ಒಂದೇ ರೀತಿಯ ಡ್ಯಾಶ್ಗಳ ಸಮೂಹವಿರುತ್ತದೆ. ಎರಡನೇ ಬಿಟ್ಟ ಸ್ಥಳ: ಸಂಯುಕ್ತ ವಸ್ತುವಿನಲ್ಲಿ ವಿಭಿನ್ನ ಪರಮಾಣುಗಳ ಡ್ಯಾಶ್ ಸಮೂಹವಿರುತ್ತದೆ. ಸಂಯುಕ್ತ ವಸ್ತುವಿನಲ್ಲಿ ವಿಭಿನ್ನ ಪರಮಾಣುಗಳ ಡ್ಯಾಶ್ ಸಮೂಹವಿರುತ್ತದೆ. ಈಗ ಮೊದಲನೇ ಬಿಟ್ಟ ಸ್ಥಳ ಸರಿಯಾದ ಉತ್ತರ, ಧಾತುವಿನಲ್ಲಿ ಒಂದೇ ರೀತಿಯ ಕಣಗಳ ಸಮೂಹವಿರ್ತದೆ. ಏನಿರ್ತದೆ? ಕಣಗಳ ಸಮೂಹವಿರ್ತದೆ. ನೆನ್ಪಿಟ್ಕೊಳ್ಳಿ, ಧಾತುವಿನಲ್ಲಿ ಒಂದೇ ರೀತಿಯ ಕಣಗಳ ಸಮೂಹವಿರ್ತದೆ. ಇನ್ನು ಎರಡನೆಯ ಸರಿಯಾದ ಉತ್ತರ, ಸಂಯುಕ್ತ ವಸ್ತುವಿನಲ್ಲಿ ವಿಭಿನ್ನ ಪರಮಾಣುಗಳ ಧಾತುಗಳ ಸಮೂಹವಿರ್ತದೆ. ಇನ್ನು ಅದರಲ್ಲಿ ಬರ್ತಕ್ಕಂಥ ಪೇಜ್ ನಂಬರ್ 158ರಲ್ಲಿ ಇರ್ತಕ್ಕಂಥ ಮೂರನೆಯ ಬೆಟ್ಟ ಸ್ಥಳ, ಸಂಯುಕ್ತ ವಸ್ತು ಎಂದರೆ, ಸಂಯುಕ್ತ ವಸ್ತು ಎಂದರೆ ಡ್ಯಾಶ್. ಸರಿಯಾದ ಉತ್ತರ, ಸಂಯುಕ್ತ ವಸ್ತು ಎಂದರೆ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತು ಉಂಟಾಗ್ತದೆ. ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತು ಉಂಟಾಗ್ತದೆ. ಇದನ್ನು ಸಂಯುಕ್ತ ವಸ್ತು ಅಂತ ಕರೆಯಲಾಗ್ತದೆ.
Page number 158ರಲ್ಲಿರ್ತಕ್ಕಂಥ ಮುಂದಿನ ಬಿಟ್ಟ ಸ್ಥಳ ನಾಲ್ಕನೇದು, ಮಿಶ್ರಣ ಎಂದರೆ? ಮಿಶ್ರಣ ಎಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಲ್ಪಟ್ಟಾಗ ಅವು ರಾಸಾಯನಿಕವಾಗಿ ಬದಲಾವಣೆಯಾಗದೆ ತಮ್ಮ ಮೂಲವನ್ನು ಉಳಿಸಿಕೊಂಡ್ರೆ ಆ ವಸ್ತು ಮಿಶ್ರಣವಾಗಿರ್ತದೆ. ಮಿಶ್ರಣ ಅಂದರೆ ತಿಳ್ಕೊರಿ, ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕವಾಗಿ ಬದಲಾವಣೆಯಾಗದೆ ತಮ್ಮ ಮೂಲವನ್ನು ಉಳಿಸಿಕೊಂಡ್ರೆ ಆ ವಸ್ತು ಮಿಶ್ರಣವಾಗಿರ್ತದೆ. ಇಷ್ಟು. ಪೇಜ್ 158ರಲ್ಲಿರ್ತಕ್ಕಂಥ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ, ಇವುಗಳಿಗೆ ಪ್ರತಿಯೊಂದಕ್ಕೂ ಐದು ಉದಾಹರಣೆಯನ್ನು ಕೊಡು. ಇವುಗಳಿಗೆ ಪ್ರತಿಯೊಂದಕ್ಕೂ ಐದು ಉದಾಹರಣೆಗಳನ್ನು ಕೊಡು. ಧಾತುಗಳಿಗೆ ಇರ್ತಕ್ಕಂಥ ಐದು ಉದಾಹರಣೆಗಳು: ಆಮ್ಲಜನಕ, ಜಲಜನಕ, ಚಿನ್ನ, ಪಾದರಸ, ಸಾರಜನಕ. ಆಮ್ಲಜನಕ, ಜಲಜನಕ, ಚಿನ್ನ, ಪಾದರಸ, ಸಾರಜನಕ ಇವು ಧಾತುಗಳಿಗೆ ಐದು ಉದಾಹರಣೆಗಳು. ಇನ್ನು ಸಂಯುಕ್ತಕ್ಕೆ ನೀರು, ಸಕ್ಕರೆ, ಉಪ್ಪು, ಗ್ಲೂಕೋಸ್, ಸುಕ್ರೋಸ್. ನೀರು, ಸಕ್ಕರೆ, ಉಪ್ಪು, ಗ್ಲೂಕೋಸ್, ಸುಕ್ರೋಸ್. ಮಿಶ್ರಣಕ್ಕೆ ಮಣ್ಣು, ಮರಳು, ಲವಣಗಳು, ಸಸ್ಯ ಮತ್ತು ಪ್ರಾಣಿಗಳ ಅವಶೇಷ, ಕಡಲೆಪುರಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿ ಬರುವ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 5ನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ ಲಭ್ಯದ್ದು. ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. Thank you to one and all.